ನನ್ನ ಹೆಸರು ರಿಷಿ ಪುರ್ವಾಲು.
ಜಿ.
ನಾನು ಅಂಬೆ ಮೆಡಿಕಲ್ ಏಜೆನ್ಸಿಯಿಂದ ಓನರು.
ಹ್ಞೂ
ನಾವು ಡೈರಿ ಸೊಲ್ಯೂಷನ್ಸು, ಮೆಡಿಸಿನ್ಸು ಎಲ್ಲ ಹೋಲ್ಸೇಲ್ ರೇಟಿಗೆ ನಾವು ಮಾರಾಟ ಮಾಡ್ತೀವಿ.
ಹ್ಞೂ ಹ್ಞೂ
ಇಲ್ಲಿ ಕೃಷಿ ಮೇಳ ನನಗೆ ಬಂತಂದ್ರೆ ನಾವು ಸ್ವಲ್ಪ ಮಾರ್ಕೆಟಿಂಗ್ ಮಾಡೋಕ್ಕೆ ಸ್ವಲ್ಪ ನಮಗೂ ಅನುಕೂಲ ಆಗತ್ತೆ, ಜನಕ್ಕೆ ಗೊತ್ತಾಗತ್ತೆ ಏನು ಪ್ರಾಡಕ್ಟ್ಸ್ ಇದಾವೆ, ಏನೇನು ಇದಾವೆ, ಸ್ವಲ್ಪ ಅವು ಉಪಯೋಗ ಆಗುವಂಥದ್ದು ನಾವು ಮಾರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದು ಹೋಲ್ಸೇಲ್ ರೇಟ್ನಾಗೆ.
ಸರ್ ಓಕೆ ಸರ್, ನಿಮ್ಮಲ್ಲಿ ಏನೇನು ಪ್ರಾಡಕ್ಟ್ ಅವ, ಏನೇನು ರೇಟ್ ಅವ ಸರ್, ಡೀಟೇಲ್ ಆಗಿ ಹೇಳಿ.
ಹಾಂ, ಹೇಳ್ತೀನಿ ಸರ್. ನಮ್ಮದು ಪೋಲ್ಟ್ರಿ ಫೀಡ್ದು ಫೀಡರ್ ಡ್ರಿಂಕರ್ ಸಿಗುತ್ತೆ ಮೇಡಮ್, ಅವೆಲ್ಲ ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ.
ಓಕೆ. ಹ್ಞೂ ಹ್ಞೂ
ಇದು 300 ರುಪೀಸಿಗೆ ನಾವು ಕೃಷಿ ಮೇಳ ಸಂಬಂಧ ಮಾರಾತೀವಿ.
ಓಕೆ.
ಇನ್ನೊಂದು ನಾವು ಇದು ಸಣ್ಣ ಪ್ರಮಾಣ ಇರುತ್ತಲ್ಲ, ಅವ್ರಿಗೂ ಇರುತ್ತೆ.
ಹಾಂ
ಮಣ್ಣು ಮಷಿನ್ ಇರುತ್ತೆ, ಮಿಲ್ಕಿಂಗ್ ಮಷಿನ್ ಇರುತ್ತೆ.
ಹಾಂ ಹಾಂ ಮಿಲ್ಕಿಂಗ್ ನ್ಯಾನೋ ಮಿಷಿನ್.
ಇದಕ್ಕೆ ನ್ಯಾನೋ ಮಷಿನ್ ಅಂತ ಹೇಳ್ತೇವೆ ನಾವು, Nano machine. ಇದು 25,000 ನೀವು ಹಂಗೆ ಮಾರ್ಕೆಟ್ನಾಗ ಕೇಳೋದ್ರೆ ಈ ಕ್ವಾಲಿಟಿದು 25,000 ನಿಮ್ಗೆ ಸಿಗುತ್ತೆ.
ಹಾಂ ಹ್ಞೂ ಹ್ಞೂ
ಇದು ನಾವು ಹೋಲ್ಸೇಲ್ ರೇಟು. ಮತ್ತು ಇನ್ನೊಂದು ಕೃಷಿ ಮೇಳ ಇದೆ ಅಂತ ನಾವು ಸಬ್ಸಿಡಿ ಮಾಡಿ ನಿಮಗೆ 21,000 ಕೊಡ್ತೀವಿ.
ಓಕೆ. Next sir.
ಇದು ಫುಲ್ ಫ್ಲೆಶ್ ಮಷಿನ್ ಅಂತ.
ಓಕೆ.
ಇದನ್ನು 1ರಿಂದ 30 ಹಸು ಮಟ್ಟ ನೀವು ಆರಾಮಾಗಿ ಹೊಡ್ಕೋಬೋದು.
ಹ್ಞೂ ಹ್ಞೂ
ಇದು ನಿಮಗೆ 70,000 ರುಪೀಸ್ ಹಂಗೆ ಬೀಳುತ್ತೆ.
ಅಚ್ಚಾ.
ನಿಮಗೆಲ್ಲ ಸಬ್ಸಿಡಿ ಮಾಡಿ ಏನು ಮಾಡಿ 55,000 to 60,000 ನಿಮಗೆ ಬೀಳುತ್ತೆ, ನೋ ಪ್ರಾಬ್ಲಮ್.
ಓಕೆ. ಹ್ಞೂ
ಮತ್ತು ಅದರದ್ದು ಇಕ್ವಿಪ್ಮೆಂಟ್ಸ್ ಎಲ್ಲ ಸಿಗುತ್ತೆ, ಆ್ಯಂಟಿ ಕಿಕ್ ಬಾರ್ ಸಿಗುತ್ತೆ ನಮ್ಮಲ್ಲಿ, ಮೆಡಿಸಿನ್ ಸಿಗುತ್ತೆ.
ಹ್ಞೂ ಹ್ಞೂ ಓಕೆ.
ಮೇನ್ಲಿ ನಮ್ಮ ಮೇಜರ್ ಇರೋದು ಮೆಡಿಸಿನ್ಸು, ಪೋಲ್ಟ್ರಿ ಸಾಮಾನ್ಸು, ಎಲ್ಲ ಹೋಲ್ಸೇಲ್ ರೇಟಿಗೆ ಸಿಗುತ್ತೆ.
ಹ್ಞೂ ಹ್ಞೂ poultry poultry ಸಾಮಾನು ಏನೇನವ ಸರ್ ಇವೆಲ್ಲ? ಟ್ರೇ ಮತ್ತು ಎಗ್ ಟ್ರೇ.
ಇದು ಎಗ್ ಟ್ರೇ ಸಿಗುತ್ತೆ ಸರ್,
ಓಕೆ.
ಎಗ್ ಟ್ರೇ ಇರುತ್ತೆ. ಈಗ ಲೇಯರ್ ಫಾರ್ಮ್ಸಿಗೆ ಇದು ಜವಾರಿ ಕೋಳಿ ಏನು ಸಾಕ್ತಾರಲ್ಲ, ಅವ್ರಿಗೂ ಸ್ವಲ್ಪ ಎಗ್ ಟ್ರೇಸ್ ನಾವು ಇಟ್ಟಿರ್ತೀವಿ, ಬೇರೆ ಕಡೆಯಲ್ಲಿ ಹೋಗಬಾರ್ದಂತ ಅದನ್ನ ಇಟ್ಟಿರ್ತೀವಿ.
ಹಾಂ ಹಾಂ ಹ್ಞೂ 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 ಹ್ಞೂ
ಇದೆಲ್ಲ ಪೋಲ್ಟ್ರಿ ಫೀಡರ್ಸ್, ಡ್ರಿಂಕರ್ಸು, ಅಲ್ಲೇ ನೀರು ಕುಡಿಯುವಂತ ಅನುಕೂಲ ಮಾಡಕ್ಕೆ ಅವ್ರಿಗೆ ಇದು ಮಾಡಕ್ಕೆ.
ಫೀಡರ್ಸು. ಓಕೆ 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 ಓಕೆ. ಎಲ್ಲ ಹೋಲ್ಸೇಲ್ ರೇಟಿಗೆ.
ಮತ್ತು ಎಲ್ಲ ಹೋಲ್ಸೇಲ್ ರೇಟಿಗೆ ಸರ್, ನಮ್ದು wholesale rate all over Karnataka ನಾವು ಡೆಲಿವರಿ ಮಾಡ್ತೀವಿ.
okay. ಹ್ಞೂ ಹಾಂ ಹಾಂ
ಮತ್ತು ಇದು ಆಂಟಿ ಕಿಕ್ ಬಾರ್ಸ್ ಅಂತ ಇರುತ್ತೆ.
ಹಾಂ ಹಾಂ
ಹಸು ಹಸು ಎಲ್ಲ ಈಗ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ, ಒದಿಯೋದು ಉಗಿಯೋದು.
ಹಾಂ ಹಾಂ
ನಮ್ಮ ಜವಾರಿ ಆಕಳ ಮೊದ್ಲಕ್ಕ ಮೇನ್ ಒದಿಯೋದು ಅವು ಅವೇ, ಅವಕ್ಕೆ ಇದು ಹಾಕಿಬಿಟ್ರೆ ನಮ್ಗೆ ಅನುಕೂಲ ಆಗುತ್ತೆ.
ಹಾಂ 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 Lock system, lock system ಎಷ್ಟು ಸರ್ ಇದು ಒಂದು ಸೆಟ್ಟು?
Lock system ಇದು ಒಂದು ಸೆಟ್ ನಿಮ್ಗೆ 1000 ರುಪೀಸ್ ಬೀಳುತ್ತೆ ಸರ್, ಒಂದು ಸೆಟ್.
ಅಚ್ಚಾ.
ಇನ್ನೂ ಸ್ವಲ್ಪ ಕ್ವಾಂಟಿಟಿ ಇನ್ನೂ ಜಾಸ್ತಿ ಆದ್ರೆ ನಾವು ಇನ್ನೂ ಸ್ವಲ್ಪ ಕಡಿಮೆ ಮಾಡಿ ಕೊಡ್ತೇವೆ.
ಹಾಂ ಹಾಂ ಕಡಿಮೆ ಮಾಡಿ ಕೊಡ್ತೀರಿ. ಓಕೆ ಸರ್, ನೆಕ್ಸ್ಟ್ ಏನವ ನಿಮ್ಮ ಹತ್ರ?
ಮತ್ತು ಮಷಿನ್ಸು ಎಲ್ಲ ಸ್ಪೇರ್ಸ್ ಸಿಗುತ್ತೆ.
Next mat, feeding bottle.
ಇದು ಫೀಡಿಂಗ್ ಬಾಟಲ್ ಸಿಗುತ್ತೆ ಸರ್ ನಿಮಗೆ, Feeding bottle ಇರುತ್ತೆ.
ಅಚ್ಚಾ ಓಕೆ. ಇವೆಲ್ಲ ಆಡುಗಳಿಗೆ ಮತ್ತು ಹಸುಗಳಿಗೆ.
ಆಡುಗಳಿಗೆ ಬರ್ತದೆ ಸರ್. ಇನ್ನು ನಮ್ಮ ಕಾಸು ಇರ್ತಾವಲ್ಲ, ಈಗ ಒಂದ್ ದಿವ್ಸ ತಾಯಿ ಸತ್ತಿರ್ತವೆ, ಅದು ಸತ್ತಿರ್ತವೆ ಅಂತ ಅವು ಟೈಮಿಗೆ ಅವು ಫೀಡಿಂಗ್ ಮಾಡಕ್ ಇರ್ತದೆ.
ಹಾಂ ಹಾಂ ಹೌದೌದೌದು. ಹ್ಞೂ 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 ಓಕೆ.
ಇದ್ರೊಳಗೆ 2 ವೆರೈಟಿ ಸಿಗುತ್ತೆ, ಅದು ನಮ್ಮ ಕಡೆ ಸ್ಟಾಕ್ ಇಲ್ಲ. ಒಂದ್ ಇದಿದೆ, ಕೊಡ್ತೀವಿ ಅಂದ್ರೆ.
ಹ್ಞೂ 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 ಓಕೆ. ನೆಕ್ಸ್ಟ್ ಬಂದು ಇವು ಇದು ಸರ್?
ನಾವು ಕೌ ಮ್ಯಾಟ್ಸು ಮಾರ್ತೇವೆ ಸರ್.
ಹಾಂ ಹಾಂ ಓಕೆ.
ಇದು ಕೌ ಮ್ಯಾಟ್ಸ್ ಹಸುಗಳಿಗೆ ಇದು ಇರತ್ತಲ್ಲ, ಅವಕ್ಕೆ ಸ್ವಲ್ಪ ಯಾವಾಗೂ ಮಣ್ಣಾಗ ಇಲ್ಲಾಂದ್ರೆ ಸಿಮೆಂಟ್ನಾಗ ಇರುತ್ತೆ ಅಂದ್ರೆ ಇಲ್ಲಿ ಎಲ್ಲೇ ಕೆತ್ಕೋತೈತಿ.
ಹ್ಞೂ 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 ಹ್ಞೂ
ಅದ್ ಕೆತ್ಕೋತಂದ್ರೆ ಅದಕ್ಕೆ ಏನಾರು ಹುಳ ಬಿದ್ದು ಇದು ಬಿತ್ತು ಇನ್ನೂ ಪ್ರಾಬ್ಲಮ್ ಆಗತ್ತಂತೆ.
ಹ್ಞೂ ಹ್ಞೂ ಹ್ಞೂ
ಇದ್ರ ಮ್ಯಾಟ್ ಹಾಕ್ಬಿಟ್ರೆ ಅಂತ ಏನು ಇಶ್ಯೂ ಬರೋದಿಲ್ಲ. ಕ್ಲೀನಿಂಗ್ ಪರ್ಪಸ್ ಆತು, ನಮ್ ಸಗಣಿ ಗಿಗಣಿ ಹಾಕಿರ್ತಾರ ಅವಕ್ಕೆ ಸ್ವಲ್ಪ ಕ್ಲೀನಿಂಗ್ ಮಾಡಕಾತು, ಸ್ವಲ್ಪ ಇದಾಗತ್ತೆ.
ಹ್ಞೂ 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 ಹ್ಞೂ
ಮತ್ತೆ ಅವು ಸ್ವಲ್ಪ ಇದ್ರ ಮೇಲೆ ಇದ್ರೆ ಅವು ಸ್ವಲ್ಪ ಕೈಂಡ್ ಆಫ್ ಹ್ಯಾಪಿ ಇರ್ತಾವೆ, ಸೇಫ್ಟಿ ಇರುತ್ತೆ, ಅವು ಹ್ಯಾಪಿ ಇರ್ತಾವ.
ಸೇಫ್ಟಿ ಇರ್ತಾವೆ.
ಅವು ಹ್ಯಾಪಿ ಇರೋದ್ರಿಂದ ಏನಾಗತ್ತೆ, ನಮ್ಗೆ ಮಿಲ್ಕ್ ಇನ್ಕ್ರೀಸ್ ಆಗತ್ತೆ ನಮ್ಗೆ.
ಸರ್, ಇದು ನಿಮ್ಮದು ಆಫೀಸು ಯಾ ಶಾಪು, ಇದು ಡೀಲರ್ಶಿಪ್ ನಿಮ್ದು ಎಲ್ಲಿದೆ ಸರ್?
ನಮ್ದು ಎಲ್ಲಿದೆ ಅಂದ್ರೆ ಎಲ್ಲಿಯೇ ಕ್ಯಾಂಟೀನ್ ಇದೆ ಅಲ್ಲ ಸರ್, ಧಾರವಾಡನಾಗ ಫೇಮಸ್ ನಮ್ಮ ತುಪ್ಪದ ಹೋಳಿಗೆ ಸಂಬಂಧ, ಅಲ್ಲಿ ಫಸ್ಟ್ ಫ್ಲೋರ್ನಾಗ ನಮ್ದಿದೆ ಸರ್, ಅಲ್ಲಿ ಕಾಂಪ್ಲೆಕ್ಸ್ನಾಗಲ್ಲಿ.
ಹ್ಞೂ ಓಕೆ. ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ sir.
Contact number sir 701 908 7031.
okay. Okay, thank you sir.
Sir, Annigeri Bismillah agro implements ರೀ, Dharwad district.
ನಿಮ್ಮ ಪರಿಚಯ ಹೇಳಿ. Okay.
Bismillah agro implements ಅಂತೇಳಿ ಇದು ನಾವು ಈ ವರ್ಷ 26ಗೆ ಲಾಂಚ್ ಮಾಡಿದ್ವಿ ಸರ್.
ಹ್ಞೂ
ಇದು BMD 26 ಅಂತೇಳಿ ಇದು ರೈತರಿಗೆ ಅನುಕೂಲ ಆಗೋಂಗೆ ಇದು ಸ್ಪೆಷಲ್ ಗೊಂಜಾಳಕ್ಕೆ ರೀ, ಅಂದರೆ ಮೆಕ್ಕೆಜೋಳ ಡಿಸ್ಟೆನ್ಸ್ ನಾವು ಗೇನ ಚೋಟ ಮತ್ತು ಒಂದೊಂದು ಇಂಚಿಗೆ ಡಿಸ್ಟೆನ್ಸ್ ಅಡ್ಜಸ್ಟ್ಮೆಂಟಿಂಗ್ ಸಲುವಾಗಿ ಗೇರ್ ಬಾಕ್ಸ್ ಕೊಟ್ಟಿದ್ವಿ.
ಹ್ಞೂ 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 ಹ್ಞೂ
ಅವ ಸ್ಪೆಷಲ್ ಸಣ್ಣ ಕಾಳು ಮತ್ತು ದೊಡ್ಡ ಕಾಳು ಎಲ್ಲ ಥರದ ಮೆಕ್ಕೆಜೋಳದಾಗ ಕರೆಕ್ಟಾಗಿ ಡಿಸ್ಟೆನ್ಸ್ ಮೇಂಟೈನ್ ಮಾಡೋ ಸಂಬಂಧ ಈ ಕುರ್ಗಿ ಮಾಡಿದೀವಿ ರೀ.
ಹ್ಞೂ ಹ್ಞೂ ಹ್ಞೂ
ಸ್ಪೆಷಲಿ ನಾವು ಕೃಷಿ ಮೇಳಕ್ಕೆ ಇವತ್ತ ಲಾಂಚ್ ಮಾಡಿದ್ವಿ.
ಹ್ಞೂ ಹ್ಞೂ
ಕೃಷಿ ಮೇಳದ ಇದಿದೆ ಅಂತೇಳಿ ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಕ್ಲಾಂಪ್ ಸಿಸ್ಟಮ್ ತಾಳುಗಳನ್ನು ಮಾಡಿದೀವಿ ನಾವು, ಎಲ್ಲ ಅಡ್ಜಸ್ಟ್ಮೆಂಟಿಂಗ್ ಆಗಲಿ ಅಂತೇಳಿ.
ಹ್ಞೂ ಹ್ಞೂ
ಫುಲ್ ಹೆವಿ ಡ್ಯೂಟಿ ಫ್ರೇಮ್, 3 ಇಂಚಿನ ಫ್ರೇಮ್ ಹಾಕಿ ಫುಲ್ ಹೆವಿ ಡ್ಯೂಟಿ, ರೈತರಿಗೆ ಜಾಸ್ತಿ ಬಾಳ್ಕಿ ತಾಳ್ಕಿ ಬರಲಿ ಅಂತೇಳಿ.
ಹ್ಞೂ ಹ್ಞೂ
ಆ ನಂತರ ಪೂರ್ತಿ SS ಮಾಡಲ್ ಇದೆ, ಸ್ಟೇನ್ಲೆಸ್ ಸ್ಟೀಲ್.
ಹ್ಞೂ
ಅಂದ್ರೆ ರೈತರಿಗೆ ರಸ್ಟ್ ಹಿಡಿದು ಮತ್ತೆ ಮತ್ತೊಮ್ಮೆ ರೈತರು ಇನ್ವೆಸ್ಟ್ಮೆಂಟ್ ಮಾಡ್ಬೇಕಂತ ಹೇಳಿದ್ರೆ ರೈತರ ಕಷ್ಟ. ಹೀಗಾಗಿ ನಾವೇನ್ ಮಾಡಿದ್ವಿ, SS ಮಾಡಲ್ದಾಗ ಮಾಡಿದ್ವಿ ರೀ.
ಹ್ಞೂ
ಅವಕ್ಕೆ ಮೇಂಟೆನೆನ್ಸ್ ಫ್ರೀ ಇದೆ, ಜಾಸ್ತಿ ಮೇಂಟೆನೆನ್ಸ್ ಏನಿರಲ್ಲ. ಸ್ವಲ್ಪ ಅದಕ್ಕೆ ಆಯಿಲ್ ಗ್ರೀಸಿಂಗ್ ಮಾಡಿದ್ರೆ ಸಾಕು ಸರ್.
ಹ್ಞೂ
ಆಯಿಲ್ ಗ್ರೀಸ್ ಇದರದ್ದು ನಿಮ್ಗೆ 1,50,000 ಇದೆ ಸರ್.
ಎಷ್ಟು ಅದ ಸರ್ ಇದ್ರ ಕಾಸ್ಟ್? ಹ್ಞೂ ಹ್ಞೂ
ನಾವು ಮುಂದಿನ ನಿರ್ಮಾಣದಲ್ಲಿ ಈಗ ಎಲ್ಲ ಸಬ್ಸಿಡಿ ಅನುಕೂಲತೆ ಮಾಡೋ ರೈತರಿಗೆ.
ಇದ್ರಾಗ ಏನಾದರೂ ಇಲ್ಲ, ಇನ್ನೂ ಮಾಡಿಲ್ಲ.
ಅಂದ್ರೆ ಈಗ ಇವತ್ತು ರೀಸೆಂಟಾಗಿ ಇವತ್ತು ಲಾಂಚ್ ಮಾಡಿದ್ದೀವಿ ನಾವು.
ಹ್ಞೂ
ಮುಂದಿನ ದಿನಮಾನದಲ್ಲಿ ಸಬ್ಸಿಡಿಯಲ್ಲಿ ನಾವು ರೈತರಿಗೆ ಕೊಡುವಂಗೆ ಅನುಕೂಲ ಮಾಡಿಸ್ಕೊಡ್ತೀವಿ.
ಇದು ಎಲ್ಲ ಭೂಮಿದಲ್ಲಿ ನಡೀತದ, ಕಲ್ಲಿನ ಭೂಮಿ?
ಎಲ್ಲ ಪ್ರತಿಯೊಂದು ಭೂಮಿಗೆ ನಡೀತದೆ ಸರ್.
ಹ್ಞೂ ಹ್ಞೂ
ಈಗ ನಾವು ಎಲ್ಲ ಭೂಮಿಗೆ ಸೆಟ್ ಆಗುವಂಗ ಮೆಕ್ಕೆಜೋಳಕ್ಕೆ ಜಾಸ್ತಿ ಹೆಚ್ಚು ಈ ಥರ ನಾವು ತಾಳು ಮಾಡಿದ್ವಿ ಸರ್.
ಹ್ಞೂ ಈ ಯಾವ್ದಾದ್ರು ಪೇರ್ ಪಾರ್ಟ್ಸು ಖರಾಬ್ ಆದ್ರೆ, ಅದು ಏನಾದರೂ ಫೇಲ್ ಆದ್ರೆ ಅವಾಗ?
ಸ್ಪೆಷಲಿ ಇದು ತಾಳೆ 3 ವರ್ಷ ಗ್ಯಾರಂಟಿ ಕೊಟ್ಟಿದ್ದೀವಿ ಸರ್ ನಾವು ರೈತರಿಗೆ.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಕಲ್ಲಿಗೆ ಹತ್ತಲಿ, ಬೇರ್ಗೆ ಹತ್ತಲಿ, ಏನೇ ಕಟ್ಟಾದ್ರೂ ಕೂಡ ನಾವು 3 ವರ್ಷ ಇದು ರೈತರ ಸಂಬಂಧ ಫುಲ್ ಹೆವಿ ಡ್ಯೂಟಿ.
ಹ್ಞೂ ಹ್ಞೂ ಹ್ಞೂ
ಚಸ್ಸಿ ಫ್ರೇಮ್ ಆಗಲಿ, ಬೆಂಡ್ ಆಗಲಿ, ಇಲ್ಲ ತಾಳ ಕಟ್ಟಾಗಲಿ, ಇದು 3 ವರ್ಷದೊಳಗೆ ಗ್ಯಾರಂಟಿ ನಾವೇ ಕೊಡ್ತೀವಿ ನಮ್ಮ ಕಂಪ್ನಿ ರೈತರ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಫುಲ್ ಗ್ಯಾರಂಟಿ ಇದೆ ಸರ್, ಫುಲ್ ಹೆವಿ ಡ್ಯೂಟಿ ಇದೆ.
ಆಯ್ತು ಆಯ್ತು ಸರ್. ಇದು ಸರ್?
ಓಕೆ, ಇದು ಭತ್ತದ ಕುರ್ಗಿ ಸರ್. ಇದು ಭತ್ತದ ಸ್ಪೆಷಲ್ ಕುರ್ಗಿ ಸರ್.
ಹ್ಞೂ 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 ಹ್ಞೂ
ಇದು ಭತ್ತದ ಮಾಡಲ್ ಇದೆ, ಸಫಾನ್ ಮಾಡಲ್ ಅಂತೇಳಿ. ಇದು ಆಲ್ರೆಡಿ ಈಗ ಮಸ್ಕಿ ತಾಲೂಕಿನಲ್ಲಿ ಕೊಟ್ಟಿದ್ದೀವಿ ಸರ್ ನಾವೆಲ್ಲ.
ಹ್ಞೂ ಹ್ಞೂ
ಇದು ಮಸ್ಕಿ ತಾಲೂಕಿನಲ್ಲಿ ಎಲ್ಲ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಇದು ಎಕರೆಗೆ 7 ಕ್ವಿಂಟಲ್ ಜಾಸ್ತಿ ಬೆಳೆದಿದ್ದಾರೆ ಸರ್ ರೈತರು.
ಹ್ಞೂ ಹ್ಞೂ ಹ್ಞೂ
7 ಕ್ವಿಂಟಲ್ ಜಾಸ್ತಿ ಬೆಳೆದಿದ್ದಾರೆ. ನಾಟಿ ಮಾಡೋಕ್ಕಿಂತ 7 ಕ್ವಿಂಟಲ್ ಜಾಸ್ತಿ ಬಿತ್ತಿದ್ದಾರೆ.
ಹ್ಞೂ ಹ್ಞೂ
ಆ ನಂತರ ಇದರಲ್ಲಿ 2 in 1 ಮಾಡಲ್ ಇದೆ ಸರ್.
ಹ್ಞೂ ಹ್ಞೂ
ಇದು ನೀವು ಕೆಸರಿನಾಗೂ ಬಿತ್ತಬೋದು, ಆ ನಂತರ ನೀವು ಡ್ರೈ ಲೈನ್ನಾಗೂ ಬಿತ್ತಬೋದು ಸರ್.
ಹ್ಞೂ ಹ್ಞೂ
2 in 1 ಮಾಡಲ್ ಇದೆ.
ಹ್ಞೂ ಇದ್ರ ಕಾಸ್ಟ್ ಎಷ್ಟದ ಸರ್?
ಇದರದ್ದು 1,10,000 ಇದೆ ಸರ್ ರೇಟ್, 1,10,000.
1 ಲಕ್ಷ ಅದ. ಹ್ಞೂ ಹ್ಞೂ
ಇದು ಎಲ್ಲ ಸ್ಟೀಲ್ ಮ್ಯಾಗಲ್ದು SS ಮಾಡಲ್ ಇದೆ ಸರ್ ಎಲ್ಲ.
ಹ್ಞೂ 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 ನೆಕ್ಸ್ಟ್ ಇದು ಸರ್?
ಈ ಮಾಡಲ್ ಬಂದ್ಬಿಟ್ಟು ಸರ್ ಇಲ್ಲಿ ಫ್ರಂಟ್
ಹ್ಞೂ ಹ್ಞೂ ಹ್ಞೂ
ಇದು 24 ಡಿಲ್ಯಾಕ್ಸ್ ಅಂತ ಹೇಳಿ ಸರ್, 24 ಡಿಲ್ಯಾಕ್ಸ್ ಮಾಡಲ್ ಅಂತ ಹೇಳಿ ಎಲ್ಲ SS ನೊಳಗಿದೆ ಸರ್ ಇದೆಲ್ಲ.
ಹ್ಞೂ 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 ಹ್ಞೂ
ಇದು ಬಂದ್ಬಿಟ್ಟು ಗೇರ್ ಬಾಕ್ಸ್ ಇದೆ ಸರ್. ಇದ್ರೊಳಗೆ 3 ಸ್ಪೀಡ್ನು ಇದೆ, 5 ಸ್ಪೀಡ್ನು ಗೇರ್ ಬಾಕ್ಸ್ ಇದೆ.
ಹ್ಞೂ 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 ಹ್ಞೂ
ಆನಂತರ ಇದು ಡೂಪ್ಲೆಕ್ಸ್ ಚೈನ್ ಜೊತೆಗೆ ಫುಲ್ ಕವರ್ಡ್, ರೈತರಿಗೆ ಲೈಫ್ ಜಾಸ್ತಿ ಬರ್ಲಿ ಅಂತ ಹೇಳಿ, ಆ ಬಳಿಕ ಮಣ್ಣು ಧೂಳ ಏನಾರ ಕಸ ಕಡ್ಡಿ ಕುಂತು ಇದು ಚೈನ್ ವೀಲ್ ಬಾಧ ಆಗ್ಬಾರ್ದು ಅಂತೇಳಿ ಎಲ್ಲ ಇದು ರೈತರಿಗೆ ತೊಂದರೆ ಆಗ್ಬಾರ್ದು ಬಿತ್ತು ಟೈಮ್ನಾಗ, ಅದಕ್ಕೆ ಅನುಗುಣವಾಗಿ ಎಲ್ಲ ಇದು ಮಾಡಿದೈತೆ.
ಹ್ಞೂ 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 ಹ್ಞೂ
ಆನಂತರ ಏನಿದೆ ಅಂದ್ರೆ ಸ್ಟೀಲ್ ಪೈಪ್ ಕೂಡ ಇದೆ ಸರ್ ಇದರಲ್ಲಿ.
ಹ್ಞೂ ಹ್ಞೂ
ಎಲ್ಲ ಸ್ಟೀಲ್ ಪೈಪ್, ಅವಾಗ ಪಾಯಿಂಟ್ ರಿಮೂವರ್ ಇದೆ.
ಹ್ಞೂ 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 ಹ್ಞೂ
ರೈತರಿಗೆ ಈಗ ಸವಿತಂದ್ರೆ ಅನಸ್ಲಿಕ್ಕೆ ಎಲ್ಲ ಖರ್ಚು ಜಾಸ್ತಿ ಆಗತ್ತಲ್ಲ, ಕಡಿಮೆ ಖರ್ಚಿನಲ್ಲಿ ಒಂದೇ ಬೋಲ್ಟ್ ತೆಗೆದು ಹಾಕೊಂಡು ಬಿಟ್ರು ಅದು ಅನುಕೂಲ ಆಗತ್ತೆ ಸರ್.
ಹ್ಞೂ. Sir next use.
ಇದು ಸಣ್ಣ ಟ್ರ್ಯಾಕ್ಟರ್ ದಿಂಡಿನ ಕುಂಟಿ ಸರ್.
ಹ್ಞೂ ಹ್ಞೂ ಕುಂಟಿ.
ನಮ್ ಕಡೆ ದಿಂಡಿನ ಕುಂಟಿ ಬಂದ್ಬಿಟ್ಟು 15 HP ಅಂತ ಹಿಡಿದು 60 HP ಮಟನೂ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
8 ಫೂಟ್ ದಿಂಡಿನ ಕುಂಟಿನೂ ಮಾಡಿದ್ವಿ.
ಹ್ಞೂ ಹ್ಞೂ
ಎಲ್ಲದಕ್ಕೆ ಫುಲ್ ಹೆವಿ ಡ್ಯೂಟಿ ಮಾಡಿದ್ವಿ ಸರ್. ಎಲ್ಲ ಇದು ಎಲ್ಲ ಗಟ್ಟಿ ಬಾರ್ನಲ್ಲಿ ಎಲ್ಲ ಮಾಡಿ ಚಲೋ ಪಾಠ ಇದು 20 ಅದು ಚಲೋ ಗ್ರೇಡ್ನಾಗ ಮಾಡಿದ್ವಿ ಸರ್ ಎಲ್ಲ.
ಹ್ಞೂ ಹ್ಞೂ.
ಇದು
ಇದ್ರ ಕಾಸ್ಟ್ ಎಷ್ಟು ಅದ ರೀ?
ಏನ್ 20 ಮೀಟರ್ ಬರ್ತದೆ ಸರ್ ಇದು ಬ್ಲೇಡ್.
ಹ್ಞೂ ಹ್ಞೂ.
ಆನಂತರ ದಿಂಡೊಂದು ಕಟ್ಟಿಗೆ ದಿಂಡೊಂದು ದಿಂಡನು ಬರುತ್ತೆ, ಕೆಬ್ಬನ್ ದಿಂಡು ಬರುತ್ತೆ. ಇದ್ರ ಕಾಸ್ಟ್ ಬಂದ್ಬಿಟ್ಟು 15,000 ಇದೆ ಸರ್. ಸಣ್ಣ ದಿಂಡಿನ ಗುಂಟಿ, ದೊಡ್ಡದ ಜಾಸ್ತಿ ಬರುತ್ತೆ.
15 ಸರ್. ಹ್ಞೂ ಹ್ಞೂ. ಇದು ಸರ್? ಇದು ನೇಗಿಲ ಮಾಮೂಲು.
ಇದು ನೇಗಿಲ ಸರ್.
ಹಾಂ.
ಇದು ನೇಗಿಲ ಏನಿದೆ ಅಂತ ಸರ್, ಇದು 45 HP ನೇಗಿಲಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ನಮ್ಮ ಹತ್ರ 25 HP ಲಿಂದ ಹಿಡಿದು 65 HP ವರೆಗೂ ನಮ್ಗೆ ಹತ್ರ ನೇಗಿಲ ಸಿಗುತ್ತೆ ಸರ್ ಎಲ್ಲ.
ಹ್ಞೂ ಹ್ಞೂ. ಇದು ಬಂದು ಸರ್ ಸೇಮ್ ಜಸ್ಟ್
ಹಾಂ ಸರ್. ಇದು ಆನಂತರ ಇದು 5 ತಾಳಿಂದ ಕುರುಗಿ ಸರ್.
ಆಯ್ತಾಳಿ.
ಇದು ಟ್ರ್ಯಾಕ್ಟರ್ದೊಳಗೆ ಅರ್ಚೆಟ್ ಅಂತ ಹೇಳಿ ಬರುತ್ತೆ ಸರ್. ಮೀಡಿಯಂ ರೇಂಜ್ ಟ್ರ್ಯಾಕ್ಟರ್ ಬರುತ್ತೆ, ಅದ್ರ ಸಲುವಾಗಿ ಇದು 5 ತಾಳಿಂದ ಕುರುಗಿ ಸರ್.
ಹ್ಞೂ ಹ್ಞೂ. Okay okay.
ಇದು ಎಲ್ಲ ಫುಲ್ ಹೆವಿ ಡ್ಯೂಟಿ ಇದೆ ಸರ್. ಎಲ್ಲ ಕಾಸ್ಟಿಂಗ್ ತಾಳಿದೆ, ಅವಳಕ್ಕೆ ಫುಲ್ ಹೆವಿ ಡ್ಯೂಟಿ, ಅವಳಕ್ಕೆ SS ಮಾಡಲ್ ಇದೆ ಸರ್.
ಹ್ಞೂ ಹ್ಞೂ.
ಇದು
ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಕೊಡಿ ಸರ್, ಯಾರಾದರೂ ಬೇಕು.
ಕೊಡ್ತೀನಿ ಸರ್, ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ ಸರ್ ನಂದು.
ನೀವು ನಂಬರ್ ಹೇಳ್ರಿ.
Bismillah agro implement sir, Shabbir Hussain ಅಂತ ಹೇಳಿ ನನ್ನ ಹೆಸರು.
ಹ್ಞೂ ಹ್ಞೂ
ಆನಂತರ ನನ್ನ ನಂಬರ್ ಬಂದ್ಬಿಟ್ಟು ಕಾಂಟ್ಯಾಕ್ಟ್ ನಂಬರು 9008928615.
ಹ್ಞೂ ಹ್ಞೂ ಹ್ಞೂ. Okay, thank you sir.
Thanks.